ಹಾಲಾಯ್ತು, ವಿದ್ಯುತ್ ಶಕ್ತಿ ಆಯ್ತು, ಡೀಸೆಲ್ ಆಯ್ತು, ಮೊಸರಾಯ್ತು, ಬಸ್ ದರ ಆಯ್ತು, ಮೆಟ್ರೋ ದರ ಆಯ್ತು, ಹೋಟೆಲ್ ತಿಂಡಿ, ಟೋಲ್ ರೇಟ್ ಎದ್ಬಿಡ್ತು. ಇನ್ನೊಂದಿದೆ, ಅದು ಯೋಚನೆ ಮಾಡಿ ಒಳ್ಳೆ ರೇಟು ಸಿಗುತ್ತೆ, ಬಹಳ ಅದ್ಭುತವಾದ ರೇಟು ಸಿಗುತ್ತೆ. ಅದನ್ನು ಸರ್ಕಾರಕ್ಕೆ ನಾನು ಸಲಹೆ ಮಾಡ್ತೀನಿ. ಅದನ್ನು ನೀವು ಬಹಳ ಗಾಂಭೀರ್ಯವಾಗಿ ಇದೇನು ಈ ಥರ ಹೇಳ್ಬಿಟ್ರು ಅಂತ ಹೇಳ್ಬಿಟ್ಟು ತಾವ್ಯಾರು ತಪ್ಪು ತಿಳ್ಕೋಬಾರ್ದು. ಜನ ಬಹಳ ತೊಂದರೆಯಲ್ಲಿದ್ದಾರೆ, ತೀರಾ ಗಂಭೀರವಾಗಿದ್ದಾರೆ. ಇಷ್ಟು ರೇಟ್ ಜಾಸ್ತಿ ಆದಮೇಲೆ ಈಗ ಆ ಹೆಸರು ಹೇಳುವಾಗ್ಲೂ ನಿಮಗೆ ಇದೇನಿದು ಅನಾಗರಿಕವಾಗಿ ಹೇಳ್ಬಿಟ್ರು ವಾಟಾಳ್ ನಾಗರಾಜ್ ಅವರು ಅಂತ ತಿಳ್ಕೋಬೇಡಿ. ಅದು ನಾಗರಿಕತೆ. ಉಳಿದಿರೋದು ಒಂದು ಸದ್ಯಕ್ಕೆ ಉಚ್ಚೆ. ನಿಮ್ಮ ಮೂತ್ರ ಅಂದ್ರೆ ಗಾಂಭೀರ್ಯ ಇಲ್ಲ, ಉಚ್ಚೆ. ಈ ಉಚ್ಚೆ ಒಂದು ಇಡೀ ರಾಜ್ಯದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಸುಮಾರು 7 ಕೋಟಿ ಜನ ಇದ್ದಾರೆ. ಮತ್ತು ಬಂದು ಹೋಗ್ತಕ್ಕಂಥವರು ಸೇರಿದ್ರೆ 9 ಕೋಟಿ ಆಗುತ್ತೆ. ನೀವು ಈಗ ರಕ್ತ ಪರೀಕ್ಷೆ ಮಾಡೋದಕ್ಕೆ ಮೀಟರ್ ಇದೆ, ಅದೇನು ತೊಂದರೆ ಏನಿಲ್ಲ. ಮತ್ತು ಹೃದಯ ಪರೀಕ್ಷೆ ಮಾಡೋದಕ್ಕೆ ಮೀಟರ್ ಇದೆ, ತೊಂದರೆ ಇಲ್ಲ. ಮತ್ತು ಜ್ವರ ಪರೀಕ್ಷೆ ಮಾಡಿ ಮೀಟರ್ ಇದೆ, ತೊಂದರೆ ಇಲ್ಲ. ಇದಕ್ಕೊಂದು ಸೊಂಟಕ್ಕೊಂದು ಮೀಟರ್ ಕಟ್ಬಿಡಿ, ದಿನ ಎಷ್ಟು ಉಚ್ಚೆ ಹೋದ್ರು ಎಷ್ಟು ಇದಾಯಿತು. ಇದು ಕೇಂದ್ರ ಸರ್ಕಾರವೇ ಮಾಡಬೇಕು, ಬರೀ ನಮ್ದೊಂದಲ್ಲ. ಪ್ರಧಾನಮಂತ್ರಿಯವರು ಮಾಡಬೇಕಾಗಿರೋದೊಂದು. ನರೇಂದ್ರ ಮೋದಿಯವರು ಅವರ ಮೂರನೇ ಅವಧಿಯಲ್ಲಿ ಇದನ್ನು ಮಾಡಿದ್ರೆ ಇದೊಂದು ಐತಿಹಾಸಿಕವಾದಂಥ ತೆರಿಗೆ ಆಗುತ್ತೆ ಮತ್ತು ಬೊಕ್ಕಸಕ್ಕಂತೂ ಲೆಕ್ಕವಿಲ್ಲದಷ್ಟು ಬರುತ್ತೆ. ಇದನ್ನು ನಾನು ಸಲಹೆ ಮಾಡಿ ಈಗ ನಮ್ಮ ಬೇಡಿಕೆಗಳು ಈಡೇರಬೇಕು ಅಂತೇಳಿ ತೆಂಗಿನಕಾಯನ್ನ ಒಡೆಯುವ ಮೂಲಕ ನಾವು ನಮ್ಮ ಚಳುವಳಿಯನ್ನ ಆರಂಭ ಮಾಡ್ತೀವಿ.